ಹನೂರಿನಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಹಾಗೂ ಶಾಸಕ ಎಂಆರ್ ಮಂಜುನಾಥ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ಜನತಾ ದರ್ಶನ ಕಾರ್ಯಕ್ರಮದ ಯಶಸ್ವಿಯಾಗಿ ಜರುಗಿತು. ಈ ವೇಳೆ ಜಿಲ್ಲಾಧಿಕಾರಿ, ಶಾಸಕರು ಜನರ ಅಹವಾಲು ಸ್ವೀಕರಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಇನ್ನು ಸಭೆಯ ಬಳಿಕ ಶಾಸಕ ಎಂಆರ್ ಮಂಜುನಾಥ್ ಮಾತನಾಡಿ, ಜನತಾ ದರ್ಶನ ಕಾರ್ಯಕ್ರಮ ಯಶಸ್ವಿಯಾಗಿದ್ದು 270ಕ್ಕೂ ಹೆಚ್ಚು ಅರ್ಜಿ ಬಂದಿದೆ. ಇದನ್ನು ಅಧಿಕಾರಿಗಳ ಮಟ್ಟದಲ್ಲಿ ಪರಿಹಾರ ಕಂಡುಕೊಳ್ಳಲು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಈ ಕಾರ್ಯಕ್ರಮ ಉಪಯುಕ್ತವಾಗಿ ಮೆಚ್ಚುಗೆವಾಗಿದೆ. ಕ್ಷೇತ್ರದ ಸಮಸ್ಯೆ ಎಲ್ಲರಿಗೂ ಗೊತ್ತಿದೆ. ಮುಖ್ಯವಾಗಿ ರಸ್ತೆ ಮೂಲಕ ಸೌಕರ್ಯ ಸೇರಿದಂತೆ ಕಂದಾಯ ಇಲಾಖೆ, ಜಮೀನು ಸಮಸ್ಯೆ, ವಿವಿಧ ಇಲಾಖೆಯ ಮಾಹಿತಿಯೂ ಸಹ ನನ್ನ ಗಮನಕ್ಕೆ ಬಂದಿದೆ. ಪೂರ್ಣ ಪ್ರಮಾಣದಲ್ಲಿ ಬಗೆಹರಿಸಲು ಕಾಲ ಅವಕಾಶ ಬೇಕಿದೆ. ಸಮಗ್ರವಾಗಿ ಅಧಿಕಾರಿಗಳ ಬಳಿ ವರದಿ ತರಿಸಿಕೊಂಡು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಜನತಾ ದರ್ಶನ ಅಂದರೆ ಜನಸಂಪರ್ಕ ಸಭೆಯನ್ನ ಬಹಳ ಒಂದು ಯಶಸ್ವಿಯಾಗಿ ನಡೀತಾ ಬಂತು. ಸುಮಾರು 270 ಅರ್ಜಿಗಳು ಇವತ್ತು ಬಂದು ಅದಕ್ಕೆ ಸಾಕಷ್ಟು ಇಲ್ಲಿ ಅಧಿಕಾರಿಗಳ ಮಟ್ಟದಲ್ಲೇ ಒಂದು ಪರಿಹಾರ ಸೂಚಿಸಲಿಕ್ಕೆ ಮತ್ತೆ ಇಲ್ಲೇ ತಕ್ಷಣ ಅವರಿಗೆ ಒಂದು ಸೂಚನೆ ಕೊಟ್ಟು ಅವರಿಗೆ ಒಂದು ಪರಿಹಾರ ಕೊಡುವ ನಿಟ್ಟಿನಲ್ಲಿ ಬಹಳ ಒಂದು ಕೆಲಸನ ಇವತ್ತು ಅಧಿಕಾರಿಗಳು ಒಂದು ಮೆಚ್ಚುಗೆ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ಕ್ಷೇತ್ರಾದ್ಯಂತ ಈಗ ನನಗೂ ಸಹ ಎಲ್ಲಾ ವಿಷಯಗಳು ಗೊತ್ತಿದೆ, ಏನು ಸಮಸ್ಯೆಗಳಿದಾವೆ ಇಲ್ಲಿ. ಮುಖ್ಯವಾಗಿ ದಾರಿ ಸಮಸ್ಯೆ ಇದೆ, ರೆವಿನ್ಯೂ ಸಮಸ್ಯೆಯಲ್ಲಿ ಬಹಳ ಮುಖ್ಯವಾದ ಪ್ರಮುಖವಾದ ವಿಚಾರ. ಅದೇ ತರ ಇನ್ನು ಎಲ್ಲಾ ಇಲಾಖೆಗಳ ಒಂದು ಏನೇನು ಸಮಸ್ಯೆಗಳಿದಾವೆ ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ನನಗೆ ನನ್ನದೇ ಆದ ಮಾಹಿತಿ ಇದೆ. ಅದನ್ನ ಸಾರ್ವಜನಿಕರು ಅದರ ಬಗ್ಗೆ ಬಂದು ಇಲ್ಲಿ ಅಹವಾಲನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ಮಾಡ್ಲಿಕ್ಕೆ ಒಂದಷ್ಟು ಕಾಲಾವಕಾಶ ಬೇಕಾಗಿದೆ. ಯಾಕಂದ್ರೆ ಕೆಲವು ಸಮಸ್ಯೆಗಳು ಈ ತಕ್ಷಣ ಬಗೆಹರಿಬೋದು, ಇನ್ನು ಕೆಲವು ಸಮಯ ತಗೊಳುತ್ತೆ. ಅದನ್ನೆಲ್ಲಾನು ನಾನು ಮತ್ತೆ ಅಧಿಕಾರಿಗಳೊಟ್ಟಿಗೆ ಅದನ್ನ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಮಗ್ರವಾದ ಒಂದು ವರದಿ ತರಿಸಿಕೊಂಡು ಅದಕ್ಕೆ ಪರಿಹಾರ ಸೂಚನೆಗೆ ಎಲ್ಲಾ ತರದ ಒಂದು ಕ್ರಮ ಜರುಗಿಸಲಿಕ್ಕೆ ಮುಂದಿನ ದಿನಗಳಲ್ಲಿ ಆ ಕೆಲಸನ ನಾವು ಎಲ್ಲರೂ ಸೇರಿ ಮಾಡೋರಿದ್ದೇವೆ. ಅದಕ್ಕೆ ಜನರು ಸಹ ಇವತ್ತು ಏನು ಬಂದಿದ್ದಾರೆ, ಅದು ಬಹಳ ಒಂದು ಸ್ವಾಗತಾರ್ಹ. ಅವರ ಸಮಸ್ಯೆಗಳನ್ನ ಮುಂದೆ ಬಂದು ಹೇಳಿರೋದ್ರಿಂದ ಇನ್ನಷ್ಟು ನಮಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ಗೊತ್ತಾಗಿದೆ. ಅದನ್ನೆಲ್ಲನೂ ಮುಂದಿನ ದಿನಗಳಲ್ಲಿ ಬಗೆಹರಿಸಿ ಅವರಿಗೆ ಒಂದು ಸೂಕ್ತ ಪರಿಹಾರ ಕೊಡೋ ರೀತಿಯಲ್ಲಿ ನಾವೆಲ್ಲರೂ ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡೇ ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ಈ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಎಲ್ಲ ಮತ್ತೆ DFO ಸಾಹೇಬರು ಮತ್ತೆ ಇನ್ನ ಇತರೆ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಮತ್ತೆ ಆರೋಗ್ಯ ಇಲಾಖೆ, ಎಲ್ಲ ಇಲಾಖೆಗಳು, ಸೊ ಎಲ್ಲ ಇಲಾಖೆಯೂ ಸಹ ಬಂದು ಇವತ್ತು ಒಂದು ಯಶಸ್ವಿ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದಾರೆ ಹನೂರು ಭಾಗದಲ್ಲಿ. ಮುಂದಿನ ದಿನಗಳಲ್ಲಿ ಇದೇ ತರ ಇನ್ನಷ್ಟು ಕಾರ್ಯಕ್ರಮಗಳಾಗಿ ಜನರ ಒಂದು ಸಮಸ್ಯೆಗಳನ್ನ ಬಗೆಹರಿಸೋದು ನಮ್ಮ ಮೂಲ ಉದ್ದೇಶ. ಎಲ್ಲ ಸಾರ್ವಜನಿಕರು ಈ ಒಂದು ಬಂದು ಈ ಒಂದು ಕಾರ್ಯಕ್ರಮ ಭಾಗವಹಿಸೋದಕ್ಕೆ ಅವರಿಗೆ ಧನ್ಯವಾದವನ್ನು ತಿಳಿಸ್ತೇನೆ.